Pahalgam ದಾಳಿಯ ನಂತರ ಭಾರತ ತೆಗೆದುಕೊಳ್ಳಬಹುದಾದಂತಹ ಕ್ರಮಗಳ ಬಗ್ಗೆ ನರೇಂದ್ರ ಮೋದಿಯವರ ಮನೆಯಲ್ಲಿ ಇವತ್ತು ಸೀರಿಯಸ್ ಆದಂತಹ ಮೀಟಿಂಗ್ ನಡೆದಿದೆ. ಇದರ ಬೆನ್ನಲ್ಲೇ ಕಾಶ್ಮೀರದಲ್ಲಿ ಉಗ್ರರ ವಿರುದ್ಧದ ಕಾರ್ಯಾಚರಣೆ ಮುಂದುವರೆದಿದೆ. ಉಗ್ರರ ಮನೆಗೆ ಮನೆಗಳಿಗೆ I E D ಇಟ್ಟು ಸ್ಫೋಟ ಮಾಡುವಂತಹ ಘಟನೆಗಳು ನಡೀತಾ ಇದ್ದಾವೆ. ಇದುವರೆಗೆ ಕಾಶ್ಮೀರದಲ್ಲಿ ಉಗ್ರರೊಂದಿಗೆ ಯಾವೆಲ್ಲ ನಂಟನ್ನು ಹೊಂದಿದ್ದಾರೆ ಅಂಥವರ ಮನೆಗಳನ್ನು ಉಡೀಸ್ ಮಾಡ್ತಾ ಇದ್ದಾರೆ. ಈವರೆಗೆ ಹನ್ನೊಂದು ಉಗ್ರರ ಮನೆಗಳನ್ನು ನಾಶ ನಾಶ ಮಾಡಲಾಗಿದೆ. ಹನ್ನೊಂದು ಉಗ್ರರ ಮನೆಗಳಿಗೆ I E D ಇಟ್ಟು ಬ್ಲಾಸ್ಟ್ ಮಾಡುವಂತಹ ಕೆಲಸವನ್ನು ಭಾರತೀಯ ಸೇನೆ ಮಾಡ್ತಾ ಇದೆ. ಇದರ ಮೆಸೇಜ್ ಏನು? ಉಗ್ರರ ಪರವಾಗಿ ಕಾಶ್ಮೀರಿ ಸ್ಥಳೀಯರೇನಾದರೂ ನಿಂತುಕೊಂಡ್ರೆ ನಿಮ್ಮ ಮನೆಗಳಿಗೂ ಇದೇ ಸ್ಥಿತಿ ಬರುತ್ತೆ, ಇದೇ ಗತಿ ಬರುತ್ತೆ ಅಂತ ಸೇನೆ ತೋರಿಸುವಂತಹ ಪ್ರಯತ್ನ ಮಾಡ್ತಾ ಇದೆ. ಇದಿಷ್ಟು ಭಾರತ ತೆಗೆದುಕೊಳ್ಳಬೇಕಾದಂತಹ ಕ್ರಮಗಳು ಕ್ರಮಗಳು ಮತ್ತು ಸೇನೆ ಕಾಶ್ಮೀರದಲ್ಲಿ ಮಾಡ್ತಿರುವಂತಹ ಕಾರ್ಯಾಚರಣೆ. ಇದಾದ ನಂತರ ಒಂದಷ್ಟು ಪೊಲಿಟಿಕಲ್ ಸ್ಟೇಟ್ಮೆಂಟ್ಗಳು ಬರ್ತಾ ಇದ್ದಾವೆ. ಸಿದ್ದರಾಮಯ್ಯನವರು ಯುದ್ಧ, ಪಾಕಿಸ್ತಾನದ ವಿರುದ್ಧ ಯುದ್ಧ ಬೇಡ ಅನ್ನುವಂಥ ಅಂತ ಮಾತನಾಡಿದಂತಹ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಪಾಕಿಸ್ತಾನದ ಮಾಧ್ಯಮಗಳಲ್ಲೂ ಬಂದುಬಿಡ್ತು. ಅದಾದ ನಂತರ ಚರ್ಚೆ ಇನ್ನಷ್ಟು ತೀವ್ರ ಆಯಿತು. ಪಾಕಿಸ್ತಾನ ಸಿದ್ದರಾಮಯ್ಯನವರ ಹೇಳಿಕೆಯನ್ನ ಬ್ಯಾಕ್ ಟು ಬ್ಯಾಕ್ ಪ್ರಸಾರ ಮಾಡ್ತು. ಭಾರತದಲ್ಲಿ ಈ ರೀತಿಯ ಅಭಿಪ್ರಾಯ ಇದೆ, ಯುದ್ಧಕ್ಕೆ ವಿರುದ್ಧವಾದಂತಹ ಅಭಿಪ್ರಾಯ ಇದೆ ಅಂತ. ಈಗ ಸಿದ್ದರಾಮಯ್ಯನವರು ಅದನ್ನು ಸ್ಪಷ್ಟನೆ ಕೊಟ್ಟಿದ್ದಾರೆ, ನಾನು ಹಂಗೆ ಹೇಳಲಿಲ್ಲ ಹಿಂಗೆ ಅಂತ. ಇದಾದ ಮೇಲೆ ಆರ್ ಬಿ ತಿಮ್ಮಾಪುರ ಮತ್ತು ಸಂತೋಷ್ ಲಾಡ್ ಮಾತನಾಡಿದ್ದಾರೆ. ಮೂವರ ಹೇಳಿಕೆಯನ್ನು ಒಮ್ಮೆ ನೋಡ್ಕೊಂಡು ಬನ್ನಿ.
ಯುದ್ಧ ಮಾಡಬೇಕಾದಂಥ ಅಗತ್ಯ ಇಲ್ಲ, ಬಿಗಿ ಕ್ರಮಗಳು ತಗೋಬೇಕು ಅಷ್ಟೇ. ಭದ್ರತಾ ವ್ಯವಸ್ಥೆಯನ್ನ ಬಿಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈ ನಾವು ಯುದ್ಧದ ಪರ ಇಲ್ಲ, ನಾವು ಶಾಂತಿ ಇರಬೇಕು, ಜನರಿಗೆ ಭದ್ರತೆ ಇರಬೇಕು. ಕೇಂದ್ರ ಸರ್ಕಾರ ಭದ್ರತಾ ಕ್ರಮಗಳನ್ನು ತಗೋಬೇಕು. ಯುದ್ಧ ಮಾಡಬೇಕಾದ.
ನೋಡಿ, ಬೇವುಗಾರಿಕೆ ಫೇಲ್ಯೂರ್ ಆಗ್ತಕ್ಕಂಥದ್ದು ಬಿ ಜೆ ಪಿ ಸರ್ಕಾರದಾಗ ಮೊದಲಲ್ಲ. ಕಾರ್ಗಿಲ್ ಯುದ್ಧ ಆದಾಗ ಫೇಲ್ ಆಯಿತು, ಪುಲ್ವಾಮಾ ಇದರಲ್ಲಿ ಫೇಲ್ ಆಯಿತು, ಮತ್ತೆ ಇವಾಗ ಫೇಲ್. ಇದನ್ನು ಕೇಳಿದರೆ ಹಿಂದೂ I D card ನೋಡಿದ್ರು ಗುಂಡು ಹೊಡೆದ್ರು, ಮುಸ್ಲಿಮ್ನ ಕೊಂದಿಲ್ಲ ಅವರು. ಯಾರೇ ಸತ್ರು ಅದನ್ನು ರಾಜಕೀಯವಾಗಿ ಹೆಂಗೆ ಲಾಭ ತಗೋಬೇಕು ಅನ್ನೋದೇ ನಿಮ್ಮ ಧ್ಯೇಯ. ಆದರೆ ದೇಶದ ಪರಿಸ್ಥಿತಿ ಎಲ್ಲಿಗೆ ಒಯ್ಬೇಕತ್ತೀರಿ ನೀವು?
ರೀ, ಅಲ್ಲಿ ಹೋಗಿರ್ತಕ್ಕಂಥದ್ದು ಆ, ನಮ್ಮ ಯಾವುದು ಶಿವಮೊಗ್ಗ ಹೆಣ್ಮಗಳು ಏನು ಹೇಳ್ತಾರೆ ಅದನ್ನ ಒಪ್ಪಬೇಕಾಗತ್ತೆ. On the face value we cannot say it is lie ಅಂತ ನಾವು ಹಂಗೆ ಒಪ್ಪಕ್ಕೆ ಸಾಧ್ಯನೇ ಇಲ್ಲ. ಬಟ್ ಬೇರೆ ಎಲ್ಲ ಏನು ಮಾತನಾಡಿದ್ದಾರೆ, ನೈಂಟಿ ನೈನ್ ಪರ್ಸೆಂಟ್ ಆ ರೀತಿ ಎಲ್ಲಿ ಇಲ್ಲ ಅಂತ ಹೇಳಿದ್ದಾರೆ. ಲಾ ಆಫ್ ಆವರೇಜ್ ನಾವು ನೋಡ್ಕೊಂಡ್ರೆ ಆమె ಹೇಳಿರ್ತಕ್ಕಂಥ ಸತ್ಯನೇ ಇರ್ಬೋದು, ಅದ್ರಾಗ ಹೆಂಗಿಲ್ಲ ಅನ್ನೋಕ್ಕಾಗತ್ತೆ? ಹಂಗೆ ಹೇಳಿದ್ರೆ ಅದು ನೀಚರು ಅವರು, ಮಾನವತೆಯಲ್ಲಿರ್ತಕ್ಕಂಥವ್ರು ಅಂತ ನಾವು ಒಪ್ತಾನೆ. ಬಟ್ ಅದನ್ನೇ ತೋರಿಸ್ಬಿಟ್ರಲ್ಲ ಮಾಧ್ಯಮದವರು, ಬೇರೆ ಯಾವ ತೋರಿಸ್ಲಿಲ್ಲ ರೀ. ಅಲ್ಲಿ ಹೋಗಿರ್ತಕ್ಕಂಥದ್ದು ಆ, ನಮ್ಮ ಯಾವುದು ಶಿವಮೊಗ್ಗ ಹೆಣ್ಮಗಳು ಏನು ಹೇಳ್ತಾರೆ ಅದನ್ನ ಒಪ್ಪಬೇಕಾಗತ್ತೆ. On the face value we cannot say it is lie ಅಂತ.
ಸಿದ್ದರಾಮಯ್ಯನವರು ಈ ಹಂತದಲ್ಲಿ ಯುದ್ಧ ಬೇಡ ಅಂತ ಕೊಟ್ಟಂತಹ ಹೇಳಿಕೆ ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಬಂದು ಅದು ದೊಡ್ಡ ಸ್ವರೂಪವನ್ನು ಪಡೆದುಕೊಳ್ತು. ಈ ಆರ್ ಬಿ ತಿಮ್ಮಾಪುರ ಮತ್ತು ಸಂತೋಷ್ ಲಾಡ್ ಉಗ್ರರಿಗೆ ಮತ್ತು ಪಾಕಿಸ್ತಾನಕ್ಕೆ ಕ್ಲೀನ್ ಚಿಟ್ ಕೊಡುವ ಅರ್ಥದಲ್ಲಿ ಮಾತನಾಡ್ತಾ ಇದ್ದಾರೆ. ಅಲ್ಲಿ ದಾಳಿಯಾದಾಗ ಧರ್ಮವನ್ನು ನೋಡಿ ಹೊಡೆದ್ರು ಅಂತ ಅಲ್ಲಿದ್ದವರೇ ಹೇಳಿದ್ರು. ಯಾರ ಜೀವಗಳು ಹೋಯ್ತು ಅವರ ಸಂಬಂಧಿಕರು ಮಾತನಾಡಿದ್ರು, ಸಣ್ಣ ಪುಟ್ಟ ಮಕ್ಕಳು ಮಾತನಾಡಿದ್ರು. ಇವರು ಯಾರೇ ಯಾವುದೋ ಯಾರೋ ಒಬ್ಬ ಮಹಿಳೆ ನನಗೆ ಗೊತ್ತಿಲ್ಲ ಅದು ಅಂತ ಹೇಳಿದ್ದನ್ನು ಇಟ್ಕೊಂಡು ಉಗ್ರರು ದಾಳಿ ಮಾಡುವಾಗ ಧರ್ಮ ಕೇಳ್ತಾ ಕೂತಿರಲ್ಲ, ಇದು ಗುಪ್ತಚರ ವೈಫಲ್ಯವನ್ನು ಮುಚ್ಚಿ ಹಾಕೋಕೆ ಧರ್ಮದ ಬಣ್ಣ ಹಚ್ಚಲಾಗಿದೆ, ಕ್ಲೀನ್ ಚಿಟ್ ಕೊಡುವಂತಹ ಪ್ರಯತ್ನವನ್ನು ನೀವ್ಯಾಕೆ ಮಾತಾಡ್ ಮಾಡ್ತಾ ಇದ್ದೀರಾ? ಬಿ ಜೆ ಪಿ ರಾಜಕೀಯ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ ಅಂತ, ಈ ದೇಶದಲ್ಲಿ ಏನೇ ಆದರೂ ಕೂಡ ಅದು ರಾಜಕೀಯದಿಂದಲೇ ಆಗುತ್ತೆ ಅಂತ ಆರ್ ಬಿ ತಿಮ್ಮಾಪುರ ಮಾತನಾಡ್ತಾ ಇದ್ದಾರೆ. ಹಿಂದೂಗಳನ್ನು ಹುಡುಕಿ ಹೊಡೆದಿಲ್ಲ ಅಂತ ಶೇಕಡ ತೊಂಬತ್ತರಷ್ಟು ಜನ ಹೇಳ್ತಾ ಇದ್ದಾರಂತೆ. ಇವತ್ತು ಸಂತೋಷ್ ಲಾಡ್ ಹೇಳಿದ್ರು, ಹಿಂದೂಗಳನ್ನು ಹುಡುಕಿ ಹೊಡೆದಿದ್ದಾರೆ ಅಂತ ಸುಳ್ಳಾಗಿ ಹೇಳಿದ್ರೆ ಅದು ಸರಿಯಲ್ಲ, ಹಿಂದೂಗಳನ್ನು ಹುಡುಕಿ ಹೊಡೆದಿದ್ದಾರೆ ಅಂತ ಮಾಧ್ಯಮಗಳು ಸುದ್ದಿ ಮಾಡಿದ್ದಾವೆ, ಅವರ ಹೇಳಿಕೆಗಳನ್ನು ಮುಂದಿಟ್ಟು ಸುದ್ದಿ ಮಾಡಲಾಗಿದೆ. ಯಾರಿಗೆ ಕ್ಲೀನ್ ಚಿಟ್ ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ? ಹಾಗಿದ್ರೆ ಯಾರನ್ನ ಹೊಡೆದ್ರು ಅವರು? ಹೆಸರು ಕೇಳಿ ಹೊಡೆದಿದ್ದಾರೆ, I D card ಕೇಳಿ ಹೊಡೆದಿದ್ದಾರೆ. ಅಷ್ಟಾದ ನಂತರವೂ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಬಟ್ಟೆ ಬಿಚ್ಚಿಸಿ ಹೊಡೆದಿದ್ದಾರೆ, ಕನ್ಫರ್ಮ್ ಮಾಡ್ಕೊಂಡಿದ್ದಾರೆ, ಅವನು ಮುಸ್ಲಿಮನಲ್ಲ ಅಂತ ಕನ್ಫರ್ಮ್ ಮಾಡಿಕೊಂಡು ಹೊಡೆದಿದ್ದಾರೆ. ಒಬ್ಬ ಮುಸ್ಲಿಂ ಕೂಡ ಬಲಿಯಾಗಿದ್ದಾನೆ. ಇದನ್ನು ಮುಂದಿಟ್ಕೊಂಡು ಹಿಂದೂಗಳನ್ನು ಹುಡುಕಿ ಹೊಡೆದಿಲ್ಲ ಅಂತ ಯಾರು ಯಾರು ಯಾರಿಗೆ ಸ್ಪಷ್ಟನೆ ಕೊಡೋದಕ್ಕೆ ಹೊರಟಿದ್ದಾರೆ ಇವರು ಅರ್ಥ ಆಗ್ತಾ ಇಲ್ಲ. ಇದುವರೆಗೆ ಕಾಶ್ಮೀರದಲ್ಲಿ ಹಿಂದೂಗಳಿಂದ ಹಿಂದೂಗಳ ಹಿಂದೂಗಳು ಮಾಡಿದ ಭಯೋತ್ಪಾದನೆಯಿಂದ ಒಬ್ಬ ಮುಸ್ಲಿಂ ಸತ್ತಿದ್ದಾನೆ ಅನ್ನುವಂತಹ ಉದಾಹರಣೆ ಇದೆಯಾ? ಸತ್ತ ಹಿಂದೂಗಳೆಲ್ಲ ಯಾವ ಕಾರಣಕ್ಕೆ ಬಲಿಯಾದರು? ಅವರೆಲ್ಲ ಬಲಿಯಾದದ್ದು ಇಸ್ಲಾಮಿಕ್ ಭಯೋತ್ಪಾದನೆಯಿಂದ. ಒಂದು ಪೊಲೀಸ್ ಸ್ಟೇಷನ್ಗೆ ಉದ್ರಿಕ್ತರ ಗುಂಪು ಕಲ್ಲು ತೂರೋದನ್ನು ತಡೆಯೋದಕ್ಕೆ ಸಾಧ್ಯವಿಲ್ಲದ ಸರ್ಕಾರ ಕಾಶ್ಮೀರದಲ್ಲಿ ವೈಫಲ್ಯ ಆಗಿದೆ, ಭದ್ರತಾ ವೈಫಲ್ಯ ಆಗಿದೆ, ಸೇನೆ ವೈಫಲ್ಯ ಆಗಿದೆ ಅಂತ ಮಾತನಾಡ್ತಾ ಇದ್ದಾರೆ ನಮ್ಮ ಮಿನಿಸ್ಟರ್ಗಳು. ಈ ವಿಷಯದಲ್ಲಿ ಓವೈಸಿ ತುಂಬ ಸೆನ್ಸಿಬಲ್ ಆಗಿ ಮಾತನಾಡಿದ್ದಾರೆ, ರಾಹುಲ್ ಗಾಂಧಿ ಸೆನ್ಸಿಬಲ್ ಆಗಿ ಮಾತನಾಡಿದ್ದಾರೆ, ಮಲ್ಲಿಕಾರ್ಜುನ ಖರ್ಗೆ ಸೆನ್ಸಿಬಲ್ ಆಗಿ ಮಾತನಾಡಿದ್ದಾರೆ. ಅವರ ಅಭಿಪ್ರಾಯವನ್ನು ಎಲ್ಲಿ ಹೇಳಬೇಕೋ ಅಲ್ಲಿ ಹೇಳಿದ್ದಾರೆ. ಸರ್ವಪಕ್ಷ ಸಭೆಯಲ್ಲಿ ಖರ್ಗೆ ಹೇಳಿದ್ದಾರೆ, ಇದು ವೈಫಲ್ಯ ಆಗಿದೆ, ಭದ್ರತಾ ವೈಫಲ್ಯ, ಯಾವ ಜಾಗದಲ್ಲಿ ಹೇಳಬೇಕಿತ್ತೋ ಅಲ್ಲಿ ಹೇಳಿದ್ದಾರೆ. ಒಂದು ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ತೂರೋದನ್ನು ತಡೆಯಕ್ಕಾಗದೇ ಇರುವಂತಹ ಮಂತ್ರಿಗಳು ಕಾಶ್ಮೀರದಲ್ಲಿ ಸೇನೆ ಏನು ಮಾಡ್ತಿತ್ತು, ಒಂದು ನಿಮಿಷದಲ್ಲಿ ಫ್ಲೈಟ್ ಆನ್ ಮಾಡ್ಬೋದು, ಹೆಲಿಕಾಪ್ಟರ್ ಆನ್ ಮಾಡ್ಬೋದು, ಈ ರೀತಿಯ ಹೇಳಿಕೆಗಳನ್ನು ಕೊಟ್ಟು ತಾವು ದೊಡ್ಡ ಬುದ್ಧಿವಂತರು ಅಂತ ತೋರಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.